ತುಂಬಾ ಇದು ಹೇಳಕ್ ಹೋಗಲ್ಲ, ಎಲ್ರಿಗಾಗಿರೋ ಇನ್ಸಿಡೆಂಟ್, ನನ್ಗೇನು ಹೊಸಬಲ್ಲ.
ಹಾಂ.
ಇಂಡಸ್ಟ್ರಿದಲ್ಲಿ ನಮ್ಕಿಂತ ಮುಂಚಿತ ಹಲವು ತುಂಬಾ ಜನಗಳಿಗೆ ಈ ರೀತಿ ಆಗಿದೆ, ಮುಂದೆನೂ ಆಗತ್ತೆ.
ಹೌದು. ಹ್ಞೂ.
ಇದು ಚೇಂಜ್ ಆಗೋದು ತುಂಬಾ ಕಷ್ಟ ಇದೆ, ಆದ್ರೆ ತುಂಬಾ ಒಳ್ಳೇದು.
ಹ್ಞೂ. ಹೌದು.
ಅದು ಪೇಮೆಂಟ್ ವಿಷಯ ಆಗ್ಲಿ ಇದಾಗ್ಲಿ. ನಾನು ತುಂಬಾ ನೋವಾಗಿರೋ ಇನ್ಸಿಡೆಂಟ್ ಹೇಳ, ಒಂದು ಫನ್ನಿ ಇನ್ಸಿಡೆಂಟ್ ಹೇಳ್ಬಿಡ್ತೀನಿ ಏನಾಯ್ತು ಅಂತ.
ಹೇಳಿ.
ಒಂದು ಸಿನಿಮಾ ಮಾಡ್ತಾ ಇದೆ ಅಂಡ್ ಈಗ ರಾಮ್ ಹೇಳಿದ್ರು ನಾವೆಲ್ಲ ಹೊಸೊಬ್ರು ಅಂತ.
ಹಾಂ.
ದಯವಿಟ್ಟು ನಾವು ಹೊಸೊಬ್ರು ಅಲ್ಲ, ನಾವು ಸೈಡ್ ಆರ್ಟಿಸ್ಟ್.
ಹ್ಞೂ.
ಹೆಂಗೆ ಅಂದ್ರೆ ಹೀರೋ ರೈಟ್ ಸೈಡ್ ಅಲ್ಲಿ ಇರ್ತಿದ್ವಿ, ಇಲ್ಲ ಹೀರೋ ಲೆಫ್ಟ್ ಸೈಡ್ ಅಲ್ಲಿ ಇರ್ತಾ ಇದ್ವಿ, ಇಲ್ಲ ವಿಲನ್ ಲೆಫ್ಟ್ ರೈಟ್ ಅಲ್ಲಿ ಇರ್ತಾ ಇದ್ವಿ.
ಹಾಂ. ಹ್ಞೂ.
ಸೊ ನಾವೆಲ್ಲ ಸೈಡ್ ಅಲ್ಲಿ ಇರೋ ಆರ್ಟಿಸ್ಟ್ಗಳು. ಸೊ ಈ ತರನೇ ಒಂದು ಸೈಡ್ ಆರ್ಟಿಸ್ಟ್ ಒಂದು ಸಿನಿಮಾ ಮಾಡ್ತಾ ಇರುವಾಗ ನಾನು ಇಂಡಸ್ಟ್ರಿ ನಾನು ಜೂನಿಯರ್ ಆರ್ಟಿಸ್ಟ್ ಆಗಿ ಬಂದಿತ್ತು ಸರ್.
ಇಮ್ರಾನ್ ಅವ್ರು ಹದಿನೈದು ವರ್ಷ ಮೇಲಾಯ್ತಲ್ವ ಅಂದರೆ ನೀವು ಇಂಡಸ್ಟ್ರಿ?
ನಾನು ಮಿಲನ ಸಿನಿಮಾದಲ್ಲಿ ಅಲ್ಲೆಲ್ಲ ಜೂನಿಯರ್, ನಾನು ಅವಾಗ ಜೂನಿಯರ್ ಆರ್ಟಿಸ್ಟ್.
ಸರ್, ಮಿಲನದಲ್ಲಿ ನಾವಿನ್ನೂ ಸ್ಕೂಲು. ಹಾಂ, ಓಕೆ.
ಅದೇ ನಾವು ಅವಾಗ ಫಸ್ಟ್ ಪಿ ಯು ಸಿ ಅನ್ಸುತ್ತೆ, ಫಸ್ಟ್ ಪಿ ಯು ಸಿ ಇಲ್ಲ, ಸ್ಕೂಲ್ ಬಂಕ್ ಮಾಡೋದು ಇದು ಮಾಡೋದು ಹೋಗೋದು ಸುಮ್ನೆ ಅಲ್ಲಿ ಮಕ್ಕಳೆಲ್ಲ ಓಡಾಡಕ್ ಬೇಕಲ್ಲ ಜೂನಿಯರ್ ಆರ್ಟಿಸ್ಟ್, ದುಡ್ಡಿಲ್ಲ ಏನಿಲ್ಲ, ಸುಮ್ನೆ ಹಿಂಗ್ ನೋಡ್ತಾರ ಓಡಿದ್ರೆ ಹೋಗ್ತಾ ಇತ್ತು.
ಹಾಂ. ಓಕೆ. ಓಕೆ. ಕರೆಕ್ಟ್. ಹಾಂ. ಹ್ಞೂ.
ಸೊ ಅದ್ ಮಾಡಿತ್ತು. ಸೊ ಇನ್ಸಿಡೆಂಟ್ ಸೈಡ್ ಆರ್ಟಿಸ್ಟ್ ಆಗಿದ್ದಾಗ ಆ ನಾನು ಸಿನಿಮಾದಲ್ಲಿ ಹೋದೆ, ಮೇಕಪ್ ಎಲ್ಲ ಮಾಡಿದ್ರು.
ಹಾಂ, ಹೇಳಿ ಹೇಳಿ ಹೇಳಿ. ಹ್ಞೂ.
ನಾವು ಇದ್ದಕ್ಕೆ ನಮ್ಗೆ ಸುಮ್ಮನೆ ಸ್ವಲ್ಪ ಮೇಕಪ್ ಮಾಡಿ ಇಟ್ರು. ಟಿ ಶರ್ಟ್ ಕೊಟ್ಟಿದ್ರು ಹಾಕೊಡಕ್ಕೆ, ಅದು ಸ್ವಲ್ಪ ಟ್ಯಾನ್ ಆಗಿತ್ತು ಫೇಸ್ಗೂ ಇದಕ್ಕೆ.
ಹ್ಞೂ.
ನಾನು ಹೋಗಿ ಮೇಕಪ್ ಅಣ್ಣಂಗೆ, ಅಣ್ಣ ಸ್ವಲ್ಪ ಅಸಿಸ್ಟೆಂಟ್ ಡೈರೆಕ್ಟರ್ಗೆ ಹೇಳಿದೆ, ಈ ಥರ ಸರ್ ನೋಡಿ ಈ ಥರ ಮೇಕಪ್ ಕ್ಯಾಮ್ರಾದಲ್ಲಿ ತುಂಬ ಕೆಟ್ಟ ಕೆಟ್ಟಿದ್ದ ಕಾಣಿಸ್ಬೋದು, ಸ್ವಲ್ಪ ಮೇಕಪ್ ಮಾಡಿಸ್ಬಿಡಿ ಹೇಳ್ತೀರಾ ಅಂತ.
ಹ್ಞೂ ಹ್ಞೂ.
ಹೌದಾ ಅಂತ ಹೇಳಿದ್ರೆ, ಈಗ ನೀನು ಇಮ್ಮಿ ಇಮ್ರಾನು, ನೀನು ನಾನು ಮೇಕಪ್ ಆರ್ಟಿಸ್ಟು, ಈಗ ನೀನು ಬಂದು ನನಗೆ ಅಣ್ಣ ಈ ಥರ ಮ್ಯಾಚ್ ಮಾಡಿ ಅಂತ ಹೇಳಬೇಕು ಅಷ್ಟು ಹೇಳು.
ಹಾಂ. ಹಾಂ.
ಅವ್ರದ್ದೊಂದು ಅವ್ರದ್ದೊಂದು ಆಟಿಟ್ಯೂಡ್ ಇತ್ತು.
ಕರೆಕ್ಟ್. ಓಕೆ.
ಅಣ್ಣ, ಇದು ಕೈ ಮತ್ತೆ ಅದು ಫೇಸ್ ಸ್ವಲ್ಪ ಮ್ಯಾಚ್ ಮಾಡಿ ಅಣ್ಣ.
ಏನ
ಅದೇ ಅಣ್ಣ, ಫೇಸ್ ಮತ್ತೆ ಹ್ಯಾಂಡ್ ಮ್ಯಾಚ್ ಮಾಡಿ ಅಣ್ಣ. ಅ, ಇಲ್ಲ.
ಮ್ಯಾಚ್ ಆಗ್ತಿಲ್ವಾ? ಏ ಬಾರ ಇಲ್ಲಿ, ಟವಲ್ ಕೊಡ.
ಹೇಳಿ ಸರ್.
ಮುಖದಲ್ಲಿ ಇದ್ದಿದ್ದು ಮೇಕಪ್ ತೆಗ್ದ್ಬಿಟ್ಟ, ಈಗ ಮ್ಯಾಚ್ ಆಗೋದು ಹೋಗೋ.
ಹೌದಾ?
ಹೌದಾ?
ನಿಜ ಕೈ ಮೇಕಪ್ ಮಾಡ್ಲಿಲ್ಲ, ಮುಖದಲ್ಲಿ ಇದ್ರೆ ಟವಲ್ ತಗೊಂಡಿರ್ ಲಿಟ್ರಲಿ ತಗೊಂಡು ಚೆನ್ನಾಗಿ ಕ್ಲೀನ್ ಆಗಿ ಮ್ಯಾಚ್ ಆಯ್ತು ಹೋಗ್ ಹಿಂಗೆ ಹೇಳಿದವರು.
ಹೌದಾ? ಹಾಂ. ಹ್ಞೂ.
ಇದು ಹೇಳಿದ್ ನಾನು
ಹ್ಞೂ.
ಶೆಲ್ ಶಾಕು ಅಣ್ಣ.
ಹ್ಞೂ.
ಬಣ್ಣ ಹಚ್ಕೊಳ್ಳೋಕೆ ಬಂದಿದ್ದೆ, ಬಣ್ಣ ಹಚ್ಕೊಳ್ಳೋಕೆ ಜೀವನ ನಡ್ಸಕ್ಕೆ ಪಟ್ ಅಂತ ಎತ್ಬಿಟ್ರು. ಮನ್ಸಿಗೆ ತುಂಬಾ ಬೇಜಾರಾಯ್ತು. I mean I was so hurt.
ಹ್ಞೂ.
ಅತ್ತೆ ಬಟ್ ಏನಂದ್ರೆ ನಾನು ಯಾವತ್ತೂ ಹತ್ಬೇಕಂದ್ರೆ ಒಬ್ನೇ, ಎಲ್ಲರೂ ಸೈಡಿಗೆ ಹೋಗಿ ನಿಂತ್ಕೊಂಡು ಅಳೋದು.
ಹ್ಞೂ ಹ್ಞೂ.
ಯಾಕಂದ್ರೆ ಈ ಪ್ರಪಂಚದಲ್ಲಿ ಅಳುವಿಗೆ ಕಣ್ಣೀರಿಗೆ ಬೆಲೆ ಇಲ್ಲ, ನಗುಗ್ ಬೆಲೆ ಇದೆ. ಆ ಸೊ ನಗುನೇ ಕಾಣಿಸ್ಲಿಲ್ಲ ಎಲ್ಲರಿಗೆ ಅಂತ ನಾನು ಸೈಡಿಗೆ ಹೋದೆ. ಬಟ್ ಆಮೇಲೆ ಆ ಡೇ ಬೆಳಗಾಯ್ತು ಇನ್ಸಿಡೆಂಟು, ಮಧ್ಯಾಹ್ನ ಸಂಜೆ ಆಗ್ತಾ ಆಗ್ತಾ ನನ್ನ ಕೋ ಆರ್ಟಿಸ್ಟ್ ಜೊತೆ ಇನ್ಫ್ಯಾಕ್ಟ್ ಹೀರೋ ಸರ್ಗೂ ಹೇಳ್ದೆ.
ಹ್ಞೂ.
ಸೊ ಅದೇನಾಗೋಯ್ತು ಆಮೇಲೆ ಅದು ಒಂದು ಕಾಮಿಡಿ ಆಗಕ್ಕೆ ಸ್ಟಾರ್ಟ್ ಆಗೋಯ್ತು. ಸೊ ಆ ಸಿನಿಮಾ ಮುಗಿಯೋವರೆಗೂ ಬಗರು ಮೇಕಪ್ ಮಾಡಿಸಿ, ಏ ಇವ್ನ ಟೈಮ್ ಹಿಂಗೆ ಟಚ್ ಮಾಡ್ರ ಹಿಂಗೆ ಟಚ್ ಮಾಡ, ಅದೇ ಆಗೋಯ್ತು. ಆ ಸಿನಿಮಾ ಮುಗಿಯೋವರೆಗೂ ನಂಗೆ ಅದೇ ಆಯ್ತು.
ಓಕೆ.
ಸೊ ಬೇಜಾರಾಯ್ತು, ಬಟ್ ಫನಿ ಫನಿ ಆಗಿ ತಗೊಂಡೆ ಅಷ್ಟೇ. ಅದು
ಸೊ ಓಕೆ ಬ್ರೋ, ಇವಾಗ ನೀವು ಮೇನ್ ಲೀಡ್ ಆಗಿದ್ದೀರ, ಆ್ಯಕ್ಚುಲಿ ಮೇನ್ ಲೀಡ್.
ಇಲ್ಲ ಇಲ್ಲ ಎಲ್ಲ ಕರೆಕ್ಟ್ ಕೊಟ್ರು ಮೇಕಪ್, ಕೇಳಿದಾಗೆಲ್ಲ ಟಚ್ ಬಂದಾಗ ಟಚ್ ಎಲ್ಲ ಆಗ್ತಾಯಿತ್ತು.
So okay
so ನಾನು I enjoy doing time pass ಸಿಕ್ಕಾಪಟ್ಟೆ.
sir, ನಿಮ್ಮದು
ಏನು ಹೇಳ್ಬೇಕು ನಾನು, ಮರ್ತಾಯ್ತು.
ಅದೇ experience, bad experience, good experience.
ನಿಮ್ದೇನು bad experience?
Bad experience.
Bad experience, good experience.
ಬೇಜಾರಾದಾಗೆಲ್ಲ tea ಕುಡಿಯೋದು.
ಹ್ಞೂ ಬೇಜಾರಾದಾಗ ಟೀ ಕುಡಿತೀನಿ.
Tea ಕುಡಿಯೋದು
ಹ್ಞೂ.
Bad experience, good experience. ಈ ಇಂಡಸ್ಟ್ರಿ ಹೆಂಗೆ ಅಂದ್ರೆ ಒಂಥರ ಸಮುದ್ರ ಇದ್ದಂಗೆ.
ಹಾಂ ಹ್ಞೂ
ಸೊ ಧುಮ್ಕದ ಮೇಲೆ ದೊಡ್ಡ ಮೀನು ಚಿಕ್ಕ ಮೀನು ಎಲ್ಲ ಕಚ್ಚುತ್ತೆ.
ಹ್ಞೂ ಮೀನು ಕಚ್ಚುತ್ತಾ?
ನಾವು ಹಾಂ ಕಚ್ಚಿದ್ನ
ಹಾಂ ಹಾಂ
ಗುಲ್ಲ ಗುಲ್ಲ ಅನ್ನತ್ತಲ್ಲ,
ಏನೇನಂತೆ
ಏನಂತೆ
ಗುಲ್ಲ ಗುಲ್ಲ ಅನ್ನ
ಗುಲ್ಲ ಅನ್ನತ್ತೆ.
ಗುಲ್ಲ ಗುಲ್ಲ,
ಏ ಕಚ್ಚುತ್ತೆ ಒಂದೊಂದು ಮೀನು.
ಅದೇನದು?
ಒಂದೊಂದು ಮೀನು ಕಚ್ಚುತ್ತೆ,
ಓ ಗುಲ್ಲ ಗುಲ್ಲ ಅನ್ನತ್ತೆ.
ಹಾಂ
ಇನ್ನೂ ಒಂದಷ್ಟು ಮೀನು ಗುಲ್ಲ ಗುಲ್ಲ ಅನ್ಸುತ್ತೆ.
ಹ್ಞೂ ಹ್ಞೂ
ಹಾವು ಬೈ ಹಾವು ಇರುತ್ತೆ.
ಸೊ ಆ ಥರ ಎಲ್ಲ ಥರನೂ ಇರುತ್ತೆ. ನಾವು ಗುಡ್ ಎಕ್ಸ್ಪೀರಿಯನ್ಸ್ನ ಓ ಲೈಫಲ್ಲಿ ಒಂದು ಖುಷಿಗೆ ನೆನ್ಪಿಟ್ಕೊಳ್ಬೇಕು. ಬ್ಯಾಡ್ ಎಕ್ಸ್ಪೀರಿಯನ್ಸ್ನ ನಾನು ನೆಕ್ಸ್ಟ್ ಸ್ಟೆಪ್ ತೊಗೊಳಕ್ಕೆ ಇದು ನನಗೆ ಗುದ್ದುತ್ತಾ ಇದೆ, ಅದಕ್ಕೆ ನಾನು ನೆಕ್ಸ್ಟ್ ಸ್ಟೆಪ್ ತೊಗೊತೀನಿ ಅನ್ನೋ ಮೈಂಡ್ಸೆಟ್ಟಲ್ಲಿ ನಾವು ಎಲ್ಲದನ್ನೂ ತೊಗೊಬೇಕು.
ಹ್ಞೂ
ಅವಾಗ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ಗುಡ್ಡು ಬ್ಯಾಡ್ ಎಲ್ಲ ಕಡೆ ಇದ್ದೇ ಇರುತ್ತೆ, ಎಲ್ಲೋ ಗುಡ್ಡೇ ಸಿಗುತ್ತೆ ಬ್ಯಾಡೇ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ ಹಾಗೆ
ನೈಸ್, ಗುಡ್.
ಎಲ್ಲ ಒಂದು ಲಾಜಿಕ್.
ಎಲ್ಲ ತರ
ಕರೆಕ್ಟ್.
ಎಂತ ಮಾತು, ಎಂತ ಮಾತು ವಿವೇಕಾನಂದರು.
ಆಕ್ಚುಲಿ ನನಗೆ ಪರ್ಸ್ನಲ್ ಆಗಿ ಇನ್ಸಿಡೆಂಟ್ ಆಗಿತ್ತಲ್ಲ, ಅದನ್ನ ನಾನು ಸ್ಕ್ರಿಪ್ಟ್ ಮಾಡ್ಬೇಕಾದ್ರೆ ಸರ್ ಅವ್ರಿಗೆ ಹೇಳಿದ್ದೆ.
ಹ್ಞೂ
ಆ, ಅಂದ್ರೆ ಸರ್ ಕೇಳಿದ್ರು ನನಗೆ.
ಹ್ಞೂ ಆ ಥರದ ವಿಷಯಗಳೆಲ್ಲ ಇದೆಯಾ ಇದರಲ್ಲಿ, ಈ
ಇಲ್ಲ ಇಲ್ಲ,
ಹೌದು ಹೌದು,
ಫಿಲಮಲ್ಲಿ?
ಹ್ಞೂ
ಹ್ಞೂ
ನನ್ನ ಪರ್ಸ್ನಲ್ ಲೈಫಲ್ಲಿ ಆಗಿದ್ದೆ ನಾನು ಸರ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೆ. ಅದ್ರಲ್ಲಿ ಒಂದು ಸೀನ್ ಇದೆ, ನೀವು ಮೂವಿ ನೋಡಿದ್ರೆ ಗೊತ್ತಾಗುತ್ತೆ.
ಹ್ಞೂ ಓಕೆ
ಸೊ ನನ್ನ ಆ, ನನಗೆ ಈ ಥರ ಪರ್ಸ್ನಲ್ ಆಗಿ ಏನು ಇನ್ಸಿಡೆಂಟ್ ನಡೆದಿತ್ತು, ಸ್ಕ್ರಿಪ್ಟ್ ಬರಿಬೇಕಾದ್ರೆ ಅದನ್ನ ಆ, ಮಾಡಿ ನಾವು ಅದನ್ನೇ ಸೀನ್ ಸ್ಕ್ರಿಪ್ಟ್ ಮಾಡಿದ್ವಿ.
ಓಕೆ ಓಕೆ ಈಗ ಹೊಸಬ್ರು ಸಿನಿಮಾಗಳನ್ನ ನೋಡಲ್ಲ ಅನ್ನೋ ಥರ ಎಲ್ಲ ಏನಿಲ್ಲ ಇವಾಗ, because ಈಗ ಅದನ್ನು ಆಲ್ರೆಡಿ ಡಿಸ್ಪ್ರೂವ್ ಮಾಡಿದೆ ಯಾವ ಸಿನಿಮಾ, ಸು ಫ್ರಮ್ ಸೋ.
ಸೂಫ್ರಮ್
ಹೌದು
ಯಾಕಂದರೆ ಕಂಪ್ಲೀಟ್ಲಿ ಹೊಸಬರೇ ಇದ್ದಿದ್ದು. ಇನ್ಫ್ಯಾಕ್ಟ್ ಟ್ರೈಲರ್ ಟ್ರೈಲರಲ್ಲೂ ಕೂಡ ರಾಜ್ ಬಿ ಶೆಟ್ಟಿ ಅವರು ಇದ್ದಾರೆ ಅಂತ ತೋರಿಸಿರ್ಲಿಲ್ಲ, ಸಿನಿಮಾ ನೋಡಿದ್ಮೇಲೆ ಗೊತ್ತಾಗಿದೆ ಆ್ಯಕ್ಚುಲಿ.
ಕಾಣಿಸ ಗೊತ್ತೇ ಆಗಲಿಲ್ಲ. ಹೌದು.
ಸೊ ಆ ಭಯ ಇಟ್ಕೊಳ್ಬೇಕಾದ ಅವಶ್ಯಕತೆ ಇಲ್ಲ. ಬಟ್ ಅಲ್ಲಿ ಸಾಕಷ್ಟು ಎಕ್ಸ್ ಫ್ಯಾಕ್ಟರ್ಸ್ ಇತ್ತು. ಸೊ ನಿಮ್ಮ ಸಿನಿಮಾದಲ್ಲಿ ನೀವು ಕೋ ಡೈರೆಕ್ಟರ್ ಆಗಿ ನೀವು ಹೇಳಿ, what is that major X factor ಅಂದರೆ, ಓಕೆ ಜನಗಳಿಗೆ ಅನ್ಸುತ್ತೆ ಸಿನಿಮಾದವ್ರದ್ದು ಕಷ್ಟ ಕಾರ್ಪಣ್ಯ ಎಲ್ಲ ನಾವ್ಯಾಕೆ ನೋಡಬೇಕು, ಏನು ನಮ್ಗೆ ಹೆಂಗೆ ಕನೆಕ್ಟ್ ಆಗುತ್ತೆ ಇದು ಅಂತ.
ಹ್ಮ್ ಹೌದು
Because there are lot of other cinemas. ನಂಗೆ ತೆಲುಗು ಹೇಳೋದ್ರ ನೇನಿಂತೆ ಅಂತ, it was very nice ಒಂದು meta film actually,
ಹ್ಮ್ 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 ನಿಜ ನಿಜ
ಹೌದು ಹೌದು
very well done, Puri Jagannadh ಡೈರೆಕ್ಷನಲ್ಲಿ. ಆ ಥರದ್ದು ಫಸ್ಟ್ ಡೇ ಫಸ್ಟ್ ಶೋ ಅಂತ ಒಂದು ಆ್ಯಕ್ಚುಲಿ ಫಿಲಮ್ ಕೂಡ ಬಂದಿತ್ತು.
ಹ್ಮ್
ನಾನು
It is also like meta film
meta
ಅದು ಕನ್ನಡ ಸಿನಿಮಾನೇ, ನಮ್ಮ
based on yes yes
ಅದೇ ಕನ್ನಡ ಕನ್ನಡ
ಸಿನಿಮಾನೇ ಅದು.
Kannada cinema.
I think Rajaratnakar ಟೈಮಲ್ಲೇ ರಿಲೀಸ್ ಆಗಿತ್ತು ಅದು.
ಆಯ್ತು, ಒಂದು three four months back.
Three Four
That is also very good film actually.
ಹೌದು,
But ಅದೇ ಸಂಭವ ಒಂದು ಜನಗಳಿಗೆ ಅದು ಕನೆಕ್ಟ್ ಆಗಬೇಕಲ್ಲ, ಯಾಕೆ ಹೆಂಗೆ ಏನಕ್ಕೆ ರೀಚ್ ಆಗುತ್ತೆ ಈ ಸಿನಿಮಾ ನೋಡಿದವ್ರಿಗೆ ಬಂದು ಫಿಲಮ್ ಅವ್ರ ಕತೆ
ರೀಚ್ ಆಗಲಿಲ್ಲ ಅದಕ್ಕೆ.
ಹ್ಮ್
ಜನಗಳಿಗೆ ಹೆಂಗೆ ರೀಚ್ ಆಗುತ್ತೆ, ಯಾಕೆ ಇಷ್ಟ ಆಗುತ್ತೆ?
ಅಂದ್ರೆ ಫಿಲಮ್ ಅಂದ್ರೆ ಇವಾಗ ರಿಯಾಲಿಟಿ ರಿಯಲ್ ರಿಯಲ್ ಲೈಫಲ್ಲಿ ನಾ ಏನೇನ್ ಆಗಿದೆ ಅನ್ನೋದನ್ನೇ ತೋರಿಸಿದೀವಿ ರಿಯಾಲಿಟಿ ಮೇಲೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಅದೇ ಜನರಿಗೆ ನೋಡಿದ ತಕ್ಷಣ ಕನೆಕ್ಟ್ ಆಗಲ್ಲ, because film ಬಗ್ಗೆ ಏನು ಗೊತ್ತಿರಲ್ಲ, ಕನೆಕ್ಟ್ ಆಗಲ್ಲ.
ಹ್ಞೂ
ಬಟ್ ಆದ್ರೆ ಆ, ನಾವು ಅದನ್ನ ಕಾಮಿಡಿ ಮುಖಾಂತರ ಕನೆಕ್ಟ್ ಮಾಡ್ಸೋದಕ್ಕೆ ಪ್ರಯತ್ನ ಪಟ್ಟಿದೀವಿ.
ಓಕೆ
ಸೊ ಇದೊಂದು ಆ, ಅದೇ ಅದೇ ಹೇಳಿದ್ನಲ್ಲ, ಸೀರಿಯಸ್ ಸಿಚುಯೇಷನ್ ಹೋಗ್ತಾ ಇರತ್ತೆ, ಬಟ್ ಎಲ್ಲೂ ನಾವು ಬೋರ್ ಹೊಡ್ಸಿಲ್ಲ, ಅದಂತೂ ಗ್ಯಾರಂಟಿ.
ಓಕೆ ಹ್ಞೂ
ಜನಕ್ಕೆ ನೋಡಿದ ತಕ್ಷಣ ಓ ಇಂಟ್ರೆಸ್ಟಿಂಗ್ ಅಂತ ಅನ್ಸುತ್ತೆ ಸ್ಟಾರ್ಟಿಂಗ್ ಇಂದಾನೆ.
ಹ್ಞೂ ಹ್ಞೂ
ಆಮೇಲೆ ಹೋಗ್ತಾ ಹೋಗ್ತಾ ಒಂದು ಸೀರಿಯಸ್, ಒಂದು ಎಮೋಷನ್ಸ್, ಫೈಟು, ಸಾಂಗು ಎಲ್ಲ ಇರೋದ್ರಿಂದ ಆ, ಜನ ಕನೆಕ್ಟ್ ಆಗ್ತಾರೆ.
ಹ್ಞೂ
ಅಂದ್ರೆ ನಾವು ಸೀರಿಯಸ್ ಆಗಿ ಫಿಲಮ್ ಮೇಕಿಂಗ್ ಬಗ್ಗೆನೇ ಏನು ಅಷ್ಟು ಅಂದ್ರೆ ಅದನ್ನೇ ತೋರ್ಸಕ್ಕಂತ ಏನು ಇದು ಮಾಡಿಲ್ಲ.
ಓಕೆ. ಹ್ಞೂ ಹ್ಞೂ
ಒಂದು ಇಷ್ಟು ಜನ ಸೇರ್ತಾರೆ, ಒಂದು ಏಳು ಕ್ಯಾರೆಕ್ಟರ್ ಸೇರ್ತಾರೆ, ಅವರು ಒಂದು ಫಿಲಮ್ ಜರ್ನಿ ಸ್ಟಾರ್ಟ್ ಮಾಡ್ಬೇಕಂತ ಹೋಗ್ತಾರೆ.
ಹ್ಞೂ
ಸೊ ಅದು
ಅದಾಗುತ್ತಾ ಇಲ್ವಾ?
ಆಗತ್ತಾ ಇಲ್ವಾ ಅಂತ
ಅದಾಗುತ್ತಾ ಇಲ್ವಾ ಅನ್ನೋದೇ ಅದನ್ನೇ ಕಾಮಿಡಿ ಮುಖಾಂತರ ನಾವು ತೋರಿಸಿದೀವಿ. ಸೊ ಫಿಲಮ್ ಇವಾಗ ನೀವು ಫಸ್ಟ್ ಡೇ ಫಸ್ಟ್ ಶೋ ಹೇಳಿದ್ರಿ, ಅದು ಟ್ರೇಲರ್ ನೋಡಿದ್ರೇನೆ ನಿಮಗೆ ಗೊತ್ತಾಗುತ್ತೆ, ಅದು ಪ್ಯೂರ್ ಫಿಲಮ್ ಬಗ್ಗೆನೇ ಇದೆ.
ಹ್ಞೂ ಕಂಪ್ಲೀಟ್ಲಿ ಸಿನಿಮಾ ಬಗ್ಗೆ. ಹೌದು ಹೌದು ಹೌದು.
ಅಂದ್ರೆ ಈ ಹಾರ್ಡ್ ಡಿಸ್ಕ್ ತೊಗೊಂಡೋಗೋದು ಅದೆಲ್ಲ ನಾವು ತೋರಿಸಿಲ್ಲ.
ಓಕೆ.
ಇವಾಗ ಅದಾದ್ರೆ ಜನಕ್ಕೆ ಕನೆಕ್ಟ್ ಮಾಡ್ಕೊಳ್ಳೋಕೆ ತುಂಬಾ ಕಷ್ಟ ಆಗುತ್ತೆ.
ಹ್ಞೂ
ಬಟ್ ನಾವು ಆ ಥರ ಡಿ ಅದೇ ನಾನು ಸ್ಟಾರ್ಟಿಂಗ್ ಹೇಳ್ದಂಗೆ ತುಂಬಾ ಡೀಪ್ ನಾವು ತೋರಿಸಿಲ್ಲ.
ಹ್ಞೂ
ಎಲ್ಲರ ಅಂದ್ರೆ ಇವಾಗ ಇವ್ರದ್ದು ಶಂಕರ್ ಅನ್ನೋ ಒಂದು ಕ್ಯಾರೆಕ್ಟರು.
ಕರೆಕ್ಟ್
ಹ್ಞೂ
ಸೊ ಇವ್ರ ಲೈಫಲ್ಲಿ ಇವರು ಡೈರೆಕ್ಟರ್ ಆಗಬೇಕು ಅನ್ನೋದು ಒಂದು ಪ್ಯಾಷನ್ ಇರುತ್ತೆ.
ಹ್ಞೂ
ಇವ್ರ ಫ್ರೆಂಡ್ ಆಗಿ ಯಕ್ಷಿಫ್ ಅವ್ರು ಮಾಡಿದ್ದಾರೆ, ಅವ್ರದ್ದು ಬಾಲ ಅಂತ ಕ್ಯಾರೆಕ್ಟರ್, ಬ್ಯಾಕ್ ಕ್ಯಾರೆಕ್ಟರ್ ಬಾಲ.
ಓಕೆ. ಹ್ಞೂ ಹ್ಞೂ
ಸೊ ಇವ್ರ ಇವ್ರ ಮನೆ ಇವ್ರ ಮನೆಯಲ್ಲಿ ಯಾವ ಥರ ಒಂದು ಸಿಚುಯೇಷನು, ಒಬ್ಬ ಡೈರೆಕ್ಟರ್ ಆಗಿ ಮಾಡಬೇಕು ಅನ್ನೋ ಕನ್ಸು ಇಟ್ಕೊಂಡಿರೋನು ಮನೆ ಅವ್ರ ಮನೆ ಬ್ಯಾಕ್ಗ್ರೌಂಡಲ್ಲಿ ಹೆಂಗೆ ಸಪೋರ್ಟ್ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೋ ಇಲ್ವೋ, ಸೊ ಈ ಥರ ಒಂದು ಸ್ಟ್ರಗಲ್ಸ್ನು ತೋರಿಸಿದ್ದೀವಿ, ಅದನ್ನು ಕಾಮಿಡಿಯಾಗಿ ತೋರಿಸಿದ್ದೀವಿ.
ಓಕೆ. ಹ್ಞೂ ಓಕೆ. ಓಕೆ.
ಸೊ ಈ ಥರ ನ್ಯಾಚುರಲ್ ಆಗಿ ರಿಯಲ್ ಲೈಫಲ್ಲಿ ಆರ್ಟಿಸ್ಟ್ ಲೈಫಲ್ಲಿ ಏನಾಗುತ್ತೆ, ಏನೇನಿದೆ ಅದನ್ನು ನಾವು ಕಾಮಿಡಿ ಮುಖಾಂತರ ನಾವು ತೋರ್ಸಕ್ಕೆ ಹೊರಟಿದ್ದೀವಿ.
ಹ್ಞೂ ಹ್ಞೂ
ಬಟ್ ನಾವು ಫಿಲಮ್ ಮೇಕಿಂಗ್ ಬಗ್ಗೆ ಕಂಪ್ಲೀಟಾಗಿ ಡೀಪಾಗಿ ತೋರಿಸಿಲ್ಲ. ಸೊ ಅದಿದ್ರೆ ಜನಕ್ಕೆ ಆಬ್ವಿಯಸ್ಲಿ ನಾನೇ ನಾನೇ
ಓಕೆ.
ಕನೆಕ್ಟ್ ಆಗುತ್ತೆ
ಹೇಳ್ತೀನಿ, ಇವಾಗ ನಾನೇ ನಾರ್ಮಲ್ ಆಡಿ ಆಡಿಯನ್ಸ್ ಆದರೆ ಇವ್ರು ಯಾಕೆ ಸಿನಿಮಾ ಬಗ್ಗೆ ಹಿಂಗೆ ತೋರಿಸಿದಾರೆ, ಇದರಿಂದ ಕಟ್ಕೊಂಡು ನಮ್ಗೇನಾಗಬೇಕು ಅನ್ನೋದೇ ಮೈಂಡಿಗೆ ಬರುತ್ತೆ.
ಹ್ಞೂ ಹೌದು. ಅದೇ ಎಕ್ಸಾಕ್ಟ್ಲಿ. ಹ್ಞೂ
So first day first show ಫಿಲಮ್ದು ಇದೇ ಥರ ತೋರಿಸಿ ಈ ಥರ ಆಗಿದೆ ಅಂತ ನಾವು ಅನ್ಕೊಳ್ತಾ, ಬಟ್ ಅವ್ರದ್ದು ಅವ್ರದ್ದಕ್ಕೂ ನಮ್ಮದಕ್ಕೂ ತುಂಬ ಡಿಫ್ರೆನ್ಸ್.
ಹೌದು.
ಆ್ಯಂಡ್ ನಾವು ಮೇಕಿಂಗ್ ಮಾಡಿರೋದ್ರಲ್ಲೂ ಅಷ್ಟೇ ತುಂಬ ಕ್ರಿಯೇಟಿವ್ ಶಾರ್ಟ್ಸ್ ಇತ್ತು, ಕ್ರಿಯೇಟಿವ್ ಆಗೇ ತೋರಿಸಿದ್ದೀವಿ, ಒಂದು ಕ್ವಾಲಿಟಿ ಸಿನಿಮಾನೇ ನಾವು ಕೊಟ್ಟಿದ್ದೀವಿ.
ಓಕೆ. ಹ್ಞೂ
ಅಶ್ ಅದು ಇದು ಇದಿಷ್ಟನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ, ಒಂದು ಒಳ್ಳೆ Time Pass ಅಂತೂ ಆಗುತ್ತೆ ಸಿನಿಮಾ
ಒಂದು ಒಳ್ಳೆ Time Pass
ಅಷ್ಟೇ, ಎಕ್ಸಾಕ್ಟ್ಲಿ.
ನೋಡಿದಾಗ.
ಅಂತೂ ಆಗತ್ತೆ.
ಅಷ್ಟೊಂದು ಸಿಂಪಲ್ ವರ್ಡ್ಸ್ ಅಲ್ಲಿ Time Pass
ಸಿಂಪಲ್, ತುಂಬ ನಾವು ಏನು ಬ್ರೈನ್ ಸ್ಟಾರ್ಮಿಂಗ್ ತಲೆ ಕೆಡಿಸ್ಕೊಂಡು ಆ
ಅದೇ ಸರ್,
ಬೇಡ
ಇಲ್ಲ ಇಲ್ಲ ಅದೆಲ್ಲ ಏನಿಲ್ಲ,
ಥರದ್ದೇನಿಲ್ಲ ಇದರಲ್ಲಿ.
ಬುದ್ಧಿ
ಹ್ಞೂ
ಎಲ್ಲರಿಗೂ ಕನೆಕ್ಟ್ ಆಗುತ್ತೆ, ಎಲ್ಲರೂ ಸಿನಿಮಾನ ನೋಡಿ.
ಹ್ಞೂ
ಇದು ಬರೀ ಏನಂತಂದ್ರೆ ಸಿನಿಮಾದವರೇ, ಸಿನಿಮಾಗೆ ಸಂಬಂಧಪಟ್ಟ ಕತೆ ಅನ್ನೋದು ಮಾತ್ರಕ್ಕೆ ಸಿನಿಮಾದವ್ರಿಗೇನೆ ಸೀಮಿತ ಅಲ್ಲ ಈ ಸಿನಿಮಾ.
ಹ್ಞೂ ಓಕೆ.
ಎಲ್ಲ ಥರ ಆಡಿಯನ್ಸು ಕುತ್ಕೊಂಡು ನೋಡಿ ಎಂಜಾಯ್ ಮಾಡುವಂಥ
ನೋಡುತ್ತೆ.
ಹ್ಞೂ
ಸಿನಿಮಾ ಇದು.
ಆ್ಯಂಡ್ ಇದರಲ್ಲಿ ಒಂದಷ್ಟು ಟ್ವಿಸ್ಟ್ ಆ್ಯಂಡ್ ಟರ್ನ್ಸು ಬರುತ್ತೆ,
ಸೊ
ಓಕೆ.
ನಿಮಗೆ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ನೀವು ಸ್ಕ್ರೀನ್ ಪ್ಲೇನಲ್ಲೂ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಬರುತ್ತೆ, ನೋಡ್ಬೋದು ನೀವು.
ಹ್ಞೂ ಹ್ಞೂ ಓಕೆ.
ತುಂಬಾ ತಲೆ ಕೆಡಿಸ್ಕೊಳ್ಳೋದೇನಿಲ್ಲ.
ತಲೆ ಹಾಂ
ಇಡೀ ಪ್ರಪಂಚದಲ್ಲಿ ಒಬ್ಬರೇ ಡೈರೆಕ್ಟರ್ ಅದು ಹೇಳಕ್ ಆಗೋದು ನಮ್ಮ ಉಪ್ಪಿ ಸರ್. ಬುದ್ಧಿವಂತರಿಗೆ ಮಾತ್ರ ಅಂತ ಅವ್ರೊಬ್ಬರೇ ಮಾತ್ರ ಹೇಳಕ್ಕಾಗೋದು. ನಾವು ಅಷ್ಟೇ ರೇಂಜಿಗೆ ಏನೂ ಇಲ್ಲ.
ಓಕೆ.
ಒಂದು ಎಂಟರ್ಟೈನ್ಮೆಂಟ್ ಸಿನಿಮಾ ಮಾಡಿದ್ವಿ, ಬಂದು ಸಿನಿಮಾ ನೋಡಿ ಅಂತ ಹೇಳ್ಬೋದು ಅಷ್ಟೇ.
ಎಸ್.
ಹಾಗೆ ಇನ್ನೊಂದು ವಿಷಯ, ನಮ್ಮ ಇನ್ನೂ ಆರ್ಟಿಸ್ಟ್ಗಳಿದ್ದಾರೆ ಸಿನಿಮಾದಲ್ಲಿ, ಹೊಸ ಆರ್ಟಿಸ್ಟ್ ಎಲ್ಲ.
ಹ್ಞೂ
ಅದ್ರಲ್ಲಿ ನಮ್ಮ ಅಶ್ವಿನಿ ಅಶ್ವಿನಿ ಶ್ರೀನಾಥ್ ಅಂತ ಅವರು ತುಂಬಾ ಒಳ್ಳೆ ಕ್ಯಾರೆಕ್ಟರ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ನದಾಫ್, ಆಮೇಲೆ ಸಂಪತ್ ಸರ್ ಮೇನ್ ಅವ್ರು ಇದ್ದಾರೆ. ಏಳು ಕ್ಯಾರೆಕ್ಟರ್ಸ್ ಇದ್ದಾರೆ, ಅಲ್ಲಿ ತುಂಬಾ ಇಂಪಾರ್ಟೆಂಟ್ ಅವರು.
ನವೀನ್
ಪ್ರಭಾಕರ್, ನವೀನ್ ಸರ್, ಮುರಳಿ ಸರು, ಕಿರಣ್ ಸರು, ಇವರೆಲ್ಲ ಇದ್ದಾರೆ.
ಹ್ಞೂ
ಬಟ್ ಅವ್ರು ಬೇರೆ ಬೇರೆ ಪ್ರಾಜೆಕ್ಟ್ಸ್ ಅಲ್ಲಿ ಬಿಸಿ ಇರೋದ್ರಿಂದ ಅವ್ರು ಬರೋಕ್ಕಾಗಲಿಲ್ಲ. ಎವ್ರಿ ಒನ್ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಅವ್ರವ್ರ ಪಾತ್ರಕ್ಕೆ ಅವ್ರು ಏನೇನ್ ಮಾಡ್ಬೇಕು ಅದನ್ನ ಅಚ್ಚುಕಟ್ಟಾಗಿ ಮಾಡ್ಕೊಟ್ಟಿದ್ದಾರೆ. ಅದಕ್ಕೆ thank you so much ಅಂತ ಹೇಳ್ಬೇಕು ಅವ್ರಿಗೆ.
ಎಸ್, ಸಾಕಷ್ಟು ವಿಷಯಗಳನ್ನ ಹಂಚ್ಕೊಂಡಿದ್ದೀರಾ Time Pass cinema ಬಗ್ಗೆ. ಸೊ ಅಕ್ಟೋಬರ್ ಏಳು ಹದಿನೇಳನೇ ತಾರೀಕು ರಿಲೀಸ್ ಆಗ್ತಾ ಇದೆ.
ಹದಿನೇಳು.
ಸೊ ನಾಲ್ಕು ಜನಕ್ಕೂ ಒಳ್ಳೇದಾಗಲಿ, ನಿಮ್ಮ ಇಡೀ ಚಿತ್ರತಂಡಕ್ಕೆ ಒಳ್ಳೇದಾಗಲಿ.
Thank you, thank you,
All the best ನಿಮಗೆ.
Thank you sir, thank you.
thank you, thank you.
Yes
Thank you.
So miss ಮಾಡದೆ ಅಕ್ಟೋಬರ್ ಸೆವೆಂಟೀನು ನಮ್ಮ Time Pass ಚಲನಚಿತ್ರ ಬರ್ತಾ ಇದೆ.
Thank you.
ದಯವಿಟ್ಟು ನಿಮ್ಮ ಆಶೀರ್ವಾದ, ಬೆಂಬಲ, ಪ್ರೀತಿ, ಪ್ರೋತ್ಸಾಹ ನಮ್ಮ ತಂಡದ ಮೇಲೆ ಇರಲಿ ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಬನ್ನಿ, ಥಿಯೇಟ್ರಲ್ಲಿ Time Pass ಮಾಡೋಣ. ಅಕ್ಟೋಬರ್ ಸೆವೆಂಟೀನ್ ಬೇಗ ಬೇಗ ಎಲ್ಲರೂ ಟಿಕೆಟ್ಸ್ನ ಬುಕ್ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಜೈ Time Pass.
Jai.
So ಈಗ ಹೇಳ್ತಾ Time Pass ಮಾಡಿದ್ದೀವಿ ನಾವು, ಬಂದ್ ನೋಡಿ ನೀವು.
ಬಂದು ನೋಡಿ ನೀವು.
ಇದೇ ಅಕ್ಟೋಬರ್ ಹದಿನೇಳಕ್ಕೆ ರಾಜ್ಯಾದ್ಯಂತ ಬರ್ತಾ ಇದ್ದೀವಿ. ನಿಮ್ಮನ್ನ ಹೊಟ್ಟೆ ತುಂಬ ನಗ್ಸೋಷ್ಟು ಕೆಲಸ ನಾನು ಮಾಡಿದ್ದೀನಿ, ನಮ್ಮ ತಂಡದವ್ರು ಮಾಡಿದ್ದಾರೆ. ಸೊ ಅಕ್ಟೋಬರ್ ಹದಿನೇಳಕ್ಕೆ ಥಿಯೇಟ್ರಲ್ಲಿ ಸಿಗೋಣ. ಎಷ್ಟು ಹೊಟ್ಟೆ ತುಂಬ ಅಷ್ಟು ನಗ್ತು, ಏನೇನು ತಿಳ್ಕೊಂಡ್ರಿ ಅನ್ನೋದು ನಿಮ್ಮ ರಿವ್ಯೂ ಮುಖಾಂತರ ನಮ್ಗೆ ತಿಳಿಸಿ.
ದಯವಿಟ್ಟು.
ಧನ್ಯವಾದಗಳು.
First day first show ಎಲ್ಲ ಪ್ರೇಕ್ಷಕರಿಗೂ ನಮ್ಮ Time Pass ತಂಡದ ಕಡೆಯಿಂದ thank you.
ಹ್ಞೂ.
Thank you, thank you.
Thank you, ಧನ್ಯವಾದಗಳು.
Cut ಮಾಡಿ ಸಾಕು.
ಎಸ್ ಎಸ್ ಇದಾಗಿತ್ತು Time Pass ಚಿತ್ರತಂಡದ ಮಾತುಗಳು. ಈ ಸಿನಿಮಾ ಅಕ್ಟೋಬರ್ ಹದಿನೇಳನೇ ತಾರೀಕು ನಿಮ್ಮ ಸಮೀಪದ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗ್ತಾ ಇದೆ. ಈ ಸಿನಿಮಾನ ಥಿಯೇಟ್ರಲ್ಲೇ ನೋಡಿ. ಧನ್ಯವಾದಗಳು.